ಹಾಳು ಮಾಡಾಕ್ತೀಯಾ?
ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಭಾರತದ ಸಂವಿಧಾನದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ರಾಜ್ಯಸಭೆಯನ್ನು ಸಂಸತ್ತಿನ ಡ್ಯಾಶ್ ಎಂದು ಕರೆಯುವರು. ಸರಿಯಾದ ಉತ್ತರ ಮೇಲ್ಮನೆ, ಹಿರಿಯರ ಸದನ ಮತ್ತು ಶಾಶ್ವತ ಸದನ. ನೋಡಿ, ಮೇಲ್ಮನೆ, ಹಿರಿಯರ ಸದನ ಮತ್ತು ಶಾಶ್ವತ ಸದನ ಎಂದು ರಾಜ್ಯಸಭೆಯನ್ನು ಕರೀತಾರೆ. ನೋಡಿ, ಎರಡನೇ ಪ್ರಶ್ನೆ, ರಾಜ್ಯಸಭೆಯ ರಚನೆಯ ಬಗ್ಗೆ ತಿಳಿಸುವ ವಿಧಿ ಯಾವುದು? ಸರಿಯಾದ ಉತ್ತರ ಎಂಬತ್ತನೇ ವಿಧಿ, ಎಂಬತ್ತನೇ ವಿಧಿ ತಿಳಿಸುತ್ತದೆ. ಮೂರನೇ ಪ್ರಶ್ನೆ, ರಾಜ್ಯಸಭೆ ಪ್ರಥಮ ಬಾರಿಗೆ ಅಸ್ತಿತ್ವಕ್ಕೆ ಬಂದಿದ್ದು ಯಾವಾಗ? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತೆರಡು ಏಪ್ರಿಲ್ ಮೂರು. ಸಾವಿರದ ಒಂಬೈನೂರ ಐವತ್ತೆರಡು ಏಪ್ರಿಲ್ ಮೂರನೇ ತಾರೀಕಿನಂದು ರಾಜ್ಯಸಭೆ ಫಸ್ಟ್ ಟೈಮ್ ಅಸ್ತಿತ್ವಕ್ಕೆ ಬರ್ತದೆ ವಿದ್ಯಾರ್ಥಿಗಳೇ. ನಂತರ ಈ ಎಕ್ಸಲೆಂಟ್ ಇತಿಹಾಸ ಪುಸ್ತಕ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತದ್ದು. P C, P S I, F D A, S D A, K S, mains ಎಲ್ಲದಕ್ಕೂ ಅನುಕೂಲ ಆಗುವಂತ ಇರುವಂತದ್ದು ವಿದ್ಯಾರ್ಥಿಗಳೇ. ಒಂದು ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ, ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಈ ಪುಸ್ತಕ ದೊರೆತೈತೆ. ಹೀಗಾಗಿ ನೀವು ಕೊಂಡು ಅಧ್ಯಯನ ಮಾಡಬಹುದು ವಿದ್ಯಾರ್ಥಿಗಳೇ. ನೋಡಿ, ನಂತರ ನಾಲ್ಕನೇ ಪ್ರಶ್ನೆ, ರಾಜ್ಯಸಭೆ ಪ್ರಥಮ ಬಾರಿಗೆ ಸಭೆ ಸೇರಿದ್ದು ಯಾವಾಗ? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತೆರಡು ಮೇ ಹದಿಮೂರು. ಸಾವಿರದ ಒಂಬೈನೂರ ಐವತ್ತೆರಡು ಮೇ ಹದಿಮೂರು. ಐದನೇ ಪ್ರಶ್ನೆ, ರಾಜ್ಯಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಇನ್ನೂರ ಐವತ್ತು. ನೋಡಿ, ರಾಜ್ಯಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಅಷ್ಟು ವಿದ್ಯಾರ್ಥಿಗಳೇ ಇರೋದು, ಇದು ಇನ್ನೂರ ಐವತ್ತು ಸದಸ್ಯರು. ನೋಡಿ, ಈಗ ನೋಡಿ ಆರನೇ ಪ್ರಶ್ನೆ, ರಾಜ್ಯಸಭೆಯ ಪ್ರಸ್ತುತ ಸದಸ್ಯರ ಸಂಖ್ಯೆ ಎಷ್ಟು ಅಂದಾಗ ಇನ್ನೂರ ನಲವತ್ತೈದು ಜನ ಸದಸ್ಯರು. ನೋಡಿ, ರಾಜ್ಯಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಇನ್ನೂರ ಐವತ್ತು, ರಾಜ್ಯಸಭೆಯ ಪ್ರಸ್ತುತ ಸದಸ್ಯರ ಸಂಖ್ಯೆ ಅಂತಂದಾಗ ಇನ್ನೂರ ನಲವತ್ತೈದು. ಇದೆರಡಕ್ಕೂ ನೀವು ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಏಳನೇದು, ರಾಜ್ಯಗಳಿಂದ ಎಷ್ಟು ಜನ ರಾಜ್ಯಸಭೆಗೆ ಆಯ್ಕೆಯಾಗುತ್ತಾರೆ? ಸರಿಯಾದ ಉತ್ತರ ಇನ್ನೂರ ಇಪ್ಪತ್ತೊಂಬತ್ತು ಸದಸ್ಯರು, ಇನ್ನೂರ ಇಪ್ಪತ್ತೊಂಬತ್ತು ಸದಸ್ಯರ ಸದಸ್ಯರು. ಎಂಟನೇ ಪ್ರಶ್ನೆ, ಕೇಂದ್ರಾಡಳಿತ ಪ್ರದೇಶಗಳಿಂದ ರಾಜ್ಯಸಭೆಗೆ ಎಷ್ಟು ಜನ ಆಯ್ಕೆಯಾಗುತ್ತಾರೆ? ಸರಿಯಾದ ಉತ್ತರ ನಾಲ್ಕು ಜನ ಸದಸ್ಯರು. ನೋಡಿ, ಕೇಂದ್ರಾಡಳಿತ ಪ್ರದೇಶಗಳಿಂದ ನಾಲ್ಕು ಜನ ಆಗ್ತಾರೆ, ರಾಜ್ಯಗಳಿಂದ ಇನ್ನೂರ ಇಪ್ಪತ್ತೊಂಬತ್ತು ಜನ ಸದಸ್ಯರಾಗ್ತಾರೆ. ನೋಡಿ, ರಾಜ್ಯಸಭೆಗೆ ರಾಷ್ಟ್ರಪತಿಗಳಿಂದ ಎಷ್ಟು ಜನ ಸದಸ್ಯರು ನಾಮಕರಣ ಮಾಡುವರು? ಹನ್ನೆರಡು ಜನ ಸದಸ್ಯರು. ನೋಡಿ ವಿದ್ಯಾರ್ಥಿಗಳೇ, ಒಂದೇ ಪೇಜ್ ಇವು ನೀಟಾಗಿದೆ ನೋಡಿ. ರಾಜ್ಯಗಳಿಂದ ರಾಜ್ಯಸಭೆಗೆ ಇನ್ನೂರ ಇಪ್ಪತ್ತೊಂಬತ್ತು ಜನ ಸದಸ್ಯರನ್ನ ಆಯ್ಕೆ ಮಾಡಲಾಗ್ತದೆ. ಕೇಂದ್ರಾಡಳಿತ ಪ್ರದೇಶಗಳಿಂದ ನಾಲ್ಕು ಜನ ಸದಸ್ಯರನ್ನ, ರಾಷ್ಟ್ರಪತಿಗಳು ಹನ್ನೆರಡು ಜನ ಸದಸ್ಯರನ್ನ ನಾಮಕರಣ ಮಾಡ್ತಾರೆ ನಾಮಕರಣ ಮಾಡ್ತಾರೆ. ನೋಡಿ, ಮೂರು ನಿಮಗೆ ಚೆನ್ನಾಗಿ ಗೊತ್ತಿರಲಿ ವಿದ್ಯಾರ್ಥಿಗಳೇ, ಯಾಕೆ ಅಂತಂದಾಗ ಇವು ನೀವು ಹೆಚ್ಚು ಕನ್ಫ್ಯೂಸ್ ಆಗುವಂತದ್ದು ವಿದ್ಯಾರ್ಥಿಗಳೇ. ನಂತರ ಹತ್ತನೇ ಪ್ರಶ್ನೆ, ಕರ್ನಾಟಕ ವಿಧಾನಸಭೆಯಿಂದ ರಾಜ್ಯಸಭೆಗೆ, ನೋಡಿ ಕರ್ನಾಟಕ ವಿಧಾನಸಭೆಯಿಂದ ರಾಜ್ಯಸಭೆಗೆ ಎಷ್ಟು ಜನ ಸದಸ್ಯರನ್ನು ಆಯ್ಕೆ ಮಾಡಲಾಗುತ್ತದೆ? ಸರಿಯಾದ ಉತ್ತರ ಹನ್ನೆರಡು ಜನ ಸದಸ್ಯರನ್ನ ಹನ್ನೆರಡು ಜನ ಸದಸ್ಯರನ್ನ ನಮ್ಮ ಕರ್ನಾಟಕ ವಿಧಾನಸಭೆಯಿಂದ ರಾಜ್ಯಸಭೆಗೆ ಆಯ್ಕೆ ಮಾಡ್ತೇವೆ. ಹನ್ನೊಂದನೇ ಪ್ರಶ್ನೆ, ರಾಜ್ಯಸಭಾ ಸದಸ್ಯರ ಕನಿಷ್ಠ ಅರ್ಹತಾ ವಯಸ್ಸು ಎಷ್ಟು? ಸರಿಯಾದ ಉತ್ತರ ಮೂವತ್ತು ವರ್ಷಗಳು. ನೋಡಿ, ಮೂವತ್ತು ವರ್ಷ ಆಗಿರಲೇಬೇಕು ವಿದ್ಯಾರ್ಥಿಗಳೇ. ನಂತರ ಹನ್ನೆರಡನೇ ಪ್ರಶ್ನೆ, ರಾಜ್ಯಸಭಾ ಸದಸ್ಯರ ಅಧಿಕಾರಾವಧಿ ಎಷ್ಟು ವರ್ಷ? ಸರಿಯಾದ ಉತ್ತರ ಆರು ವರ್ಷಗಳು. ನೋಡಿ, ಆರು ವರ್ಷಗಳಾಗಿರ್ತೈತೆ.
ನಂತರ ಹದಿಮೂರನೇ ಪ್ರಶ್ನೆ, ರಾಜ್ಯಸಭೆಯನ್ನು ವಿಸರ್ಜಿಸುವಂತಿಲ್ಲ ಡ್ಯಾಶ್. ನೋಡಿ, ರಾಜ್ಯಸಭೆ ಶಾಶ್ವತ ಸದನವಾಗಿದೆ. ನೋಡಿ, ರಾಜ್ಯಸಭೆ ಶಾಶ್ವತ ಸದನವಾಗಿದೆ. ನೋಡಿ, ಮುಂದೆ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ. ಹದಿನಾಲ್ಕನೇ ಪ್ರಶ್ನೆ, ಪ್ರತಿ ಎರಡು ವರ್ಷಕ್ಕೊಮ್ಮೆ ಎಷ್ಟು ಜನ ರಾಜ್ಯಸಭಾ ಸದಸ್ಯರು ನಿವೃತ್ತಿಯಾಗುತ್ತಾರೆ? ಸರಿಯಾದ ಉತ್ತರ ಮೂರನೇ ಒಂದರಷ್ಟು. ನೋಡಿ, ರಾಜ್ಯಸಭೆಯನ್ನ ವಿಸರ್ಜಿಸುವಂತಿಲ್ಲ, ಅದು ರಾಜ್ಯಸಭೆ ಶಾಶ್ವತ ಸದನವಾಗಿರುವಂತದ್ದು. ಆದ್ದರಿಂದ ಪ್ರತಿ ಎರಡು ವರ್ಷಕ್ಕೊಮ್ಮೆ ಮೂರನೇ ಒಂದರಷ್ಟು ಸದಸ್ಯರು ನಿವೃತ್ತಿ ಆಗ್ತಾರೆ. ನೋಡಿ ವಿದ್ಯಾರ್ಥಿಗಳೇ, ರಾಜ್ಯಸಭೆ ವಿಸರ್ಜಿಸುವಂತಿಲ್ಲ, ಅದು ರಾಜ್ಯಸಭೆಯ ಶಾಶ್ವತ ಸದನವಾಗಿರುವಂತದ್ದು. ಇಲ್ಲಿ ಪ್ರತಿ ಎರಡು ವರ್ಷಗಳಿಗೊಮ್ಮೆ ಮೂರನೇ ಒಂದರಷ್ಟು ಜನ ಸದಸ್ಯರು ನಿವೃತ್ತಿ ಆಗ್ತಾರೆ. ಹದಿನೈದನೇ ಪ್ರಶ್ನೆ, ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಉಪರಾಷ್ಟ್ರಪತಿಗಳು. ನೋಡಿ, ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರ್ತಾರೆ ವಿದ್ಯಾರ್ಥಿಗಳೇ. ನಂತರ ಹದಿನಾರನೇ ಪ್ರಶ್ನೆ, ಇನ್ನೂರ ನಲವತ್ತೊಂಬತ್ತನೇ ವಿಧಿಯ ಪ್ರಕಾರ ಡ್ಯಾಶ್. ನೋಡಿ, ಸರಿಯಾದ ಉತ್ತರ ರಾಜ್ಯ ಪಟ್ಟಿಯ ವಿಷಯಗಳ ಮೇಲೆ ಶಾಸನ ಮಾಡುವ ಅಧಿಕಾರ ರಾಜ್ಯಸಭೆಗೆ ಮಾತ್ರ ಇದೆ. ನೋಡಿ, ರಾಜ್ಯ ಪಟ್ಟಿಯ ವಿಷಯಗಳ ಮೇಲೆ ಶಾಸನ ಮಾಡುವಂತ ಅಧಿಕಾರ ಯಾರಿಗಿದೆ? ರಾಜ್ಯಸಭೆಗೆ ಮಾತ್ರ. ಹದಿನೇಳನೇ ಪ್ರಶ್ನೆ, ಮುನ್ನೂರ ಹನ್ನೆರಡನೇ ವಿಧಿ ಪ್ರಕಾರ ಡ್ಯಾಶ್. ಸರಿ ಉತ್ತರ ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿಸುವ ಮತ್ತು ರದ್ದು ಮಾಡುವ ಅಧಿಕಾರ ರಾಜ್ಯಸಭೆಗೆ ಮಾತ್ರ ಇದೆ. ನೋಡಿ, ಮುನ್ನೂರ ಹನ್ನೆರಡನೇ ವಿಧಿಯ ಪ್ರಕಾರ ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಅಖಿಲ ಭಾರತ ಸೇವೆಗಳನ್ನ ಸೃಷ್ಟಿ ಮಾಡುವಂತ ಮತ್ತು ರದ್ದು ಮಾಡುವಂತ ಅಧಿಕಾರ ರಾಜ್ಯಸಭೆಗಿದೆ. ಹದಿನೆಂಟನೇ ಪ್ರಶ್ನೆ, ಉಪರಾಷ್ಟ್ರಪತಿಯ ಪದಚ್ಯುತಿ ನಿರ್ಣಯ ಎಲ್ಲಿ ಮಂಡನೆ ಆಗಬೇಕು? ಸರಿಯಾದ ಉತ್ತರ ರಾಜ್ಯಸಭೆಯಲ್ಲಿ. ನೋಡಿ, ಉಪರಾಷ್ಟ್ರಪತಿ ಪದಚ್ಯುತಿ ನಿರ್ಣಯವನ್ನ ರಾಜ್ಯಸಭೆಯಲ್ಲಿ ಮಂಡನೆ ಮಾಡಬೇಕು, ಇದಕ್ಕೆ ಬೇರೆ ಕಡೆ ಅವಕಾಶ ಇಲ್ಲ ವಿದ್ಯಾರ್ಥಿಗಳೇ. ನಂತರ ಹತ್ತೊಂಬತ್ತನೇ ಪ್ರಶ್ನೆ, ಲೋಕಸಭೆ ವಿಸರ್ಜನೆಗೊಂಡಿದ್ದಾಗ ತುರ್ತು ಪರಿಸ್ಥಿತಿಗೆ ಒಪ್ಪಿಗೆ ನೀಡುವಂತ ಅಧಿಕಾರ ಯಾರಿಗಿದೆ? ರಾಜ್ಯಸಭೆಗೆ. ನೋಡಿ, ಲೋಕಸಭೆ ವಿಸರ್ಜನೆಗೊಂಡಾಗ ತುರ್ತು ಪರಿಸ್ಥಿತಿಗೆ ಅವಕಾಶ ನೀಡೋದಕ್ಕೆ, ಒಪ್ಪಿಗೆ ನೀಡೋದಕ್ಕೆ ಅಧಿಕಾರ ಇರುವಂತದ್ದು ರಾಜ್ಯಸಭೆಗೆ. ಇಪ್ಪತ್ತನೇ ಪ್ರಶ್ನೆ, ಲೋಕಸಭೆಯಲ್ಲಿ ಮಂಡಿತವಾದ ಮಸೂದೆಯನ್ನು ಕೇವಲ ಎಷ್ಟು ತಿಂಗಳು ತಡೆ ಹಿಡಿಯುವ ಅಧಿಕಾರ ರಾಜ್ಯಸಭೆಗಿದೆ? ಆರು ತಿಂಗಳು ಮಾತ್ರ ವಿದ್ಯಾರ್ಥಿಗಳೇ. ಆರು ತಿಂಗಳು ಮಾತ್ರ ತಡೆ ಹಿಡಿಯುವಂತ ಅಧಿಕಾರ ಇದೆ, ನಂತರ ಇದಕ್ಕೆ ಅಧಿಕಾರ ಇರಲ್ಲ ವಿದ್ಯಾರ್ಥಿ. ಇದಿಷ್ಟು ಸಹ ಈ ಒಂದು ರಾಜ್ಯಸಭೆಗೆ ಸಂಬಂಧಪಟ್ಟಂತ ಮತ್ತು ಈ ಒಂದು ನಮ್ಮ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ. ಮತ್ತೆ ಮುಂದಿನ ತರಗತಿ ಭೇಟಿಯಾಗೋಣ. ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.